Honey trap, supari killing, audio bomb. ಆಡಿಯೋದಿಂದಲೇ ಸುಪಾರಿ ಸೀಕ್ರೆಟ್ ಬಯಲಾಗತ್ತಾ? ಹನಿ ಟ್ರ್ಯಾಪ್ಗೂ ಆಡಿಯೋ ಹೆಣ್ಣಿಗೂ ಲಿಂಕ್ ಏನು? ಇದುವೇ Chaduranga ದ ಮೊದಲ ಸ್ಟೋರಿ. ಸುಪಾರಿಗೆ ಆಡಿಯೋ ಸಾಕ್ಷಿ. ರಾಜಣ್ಣ ಅವರ ಮೂಲಕ ಹನಿ ಟ್ರ್ಯಾಪ್ ವಿಚಾರ ಬಯಲಾಗತ್ತೆ, ಹನಿ ಟ್ರ್ಯಾಪ್ಗೆ ಯತ್ನಿಸ್ತಾ ಇದ್ದಾರೆ, ಸಚಿವರ ಹನಿ ಟ್ರ್ಯಾಪ್ಗೆ ಪ್ರಯತ್ನ ನಡೆದಿದೆ ಅನ್ನುವಂತಹ ವಿಚಾರಗಳೆಲ್ಲವೂ ಕೂಡ ಬಯಲಾದವು. ಆದರೆ ಅದು ಮುಂದುವರಿತಾ ಮುಂದುವರಿತಾ ಹೋಗ್ತಿದ್ದಾಗೇ ಮೊದಲು ಹನಿ ಟ್ರ್ಯಾಪ್ ನಂದೂ ಕೂಡ ಹನಿ ಟ್ರ್ಯಾಪ್ ಮಾಡುವಂತಹ ಪ್ರಯತ್ನ ನಡೆದಿದೆ ಅಂತ ಹೇಳಿದಂತಹ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಅಂತಿಮವಾಗಿ ಹನಿ ಟ್ರ್ಯಾಪನ್ನು ಪಕ್ಕಕ್ಕಿಟ್ಟು ತಮ್ಮ ಸುಪಾರಿ ಕೊಲೆಗೆ ಯತ್ನ ನಡೆದಿದೆ ಅನ್ನುವಂತಹ ಆಪಾದನೆಯನ್ನು ಮಾಡಿದರು. ಈಗ ಹನಿ ಟ್ರ್ಯಾಪ್, ಸುಪಾರಿ ಕಿಲ್ಲಿಂಗ್, ಆಡಿಯೋ ಬಾಂಬ್ಗಳು ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರುವಂಥದ್ದು. ನಿಜಕ್ಕೂ ಹನಿ ಟ್ರ್ಯಾಪ್, ಹನಿ ಟ್ರ್ಯಾಪ್ನ ಯತ್ನ, ಅದಾದ ನಂತರ ಮರ್ಡರ್ಗೆ ಬೇಕಾದಂತಹ ಸುಪಾರಿ ಕಿಲ್ಲಿಂಗ್ಗೆ ಬೇಕಾಗಿರುವಂತಹ ಒಂದು ಪ್ರಯತ್ನ, ಇದಕ್ಕೆ ಪೂರಕವಾದಂತಹ ಒಂದು ಆಡಿಯೋ. ದಿನಕ್ಕೊಂದು ಟ್ವಿಸ್ಟ್ ಪಡಿತಾನೆ ಇದೆ ರಾಜೇಂದ್ರ ಪ್ರಕರಣ. ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿದೆ ಅದೊಂದು ಆಡಿಯೋ. ಯಾಕಂದ್ರೆ ಆ ಆಡಿಯೋದಲ್ಲಿ ಬಹಳ ಕ್ಲಿಯರ್ ಆಗಿ ಯಾರನ್ನ ಯಾರು ಯಾವ ಕಾರಣಕ್ಕಾಗಿ ಹೇಗೆ ಎಲ್ಲಿಂದ ಮತ್ತು ಯಾರನ್ನ ಕರೆಸ್ಕೊಂಡು ಹತ್ಯೆ ಮಾಡಬೇಕು ಅನ್ನುವಂಥ ವಿಚಾರಗಳ ಬಗ್ಗೆ ಚರ್ಚೆ ನಡೆದಿದೆ. ಇಷ್ಟು ಡೀಟೇಲಿಂಗನ್ನು ಯಾವ ಕಾರಣಕ್ಕಾಗಿ ಆ ಒಂದು ಮಾಹಿತಿಯನ್ನ ಹೊಂದಿದ್ದಂತಹ ಪುಷ್ಪ ಅನ್ನುವಂತಹ ಲೇಡಿ ಯಾವ ಕಾರಣಕ್ಕಾಗಿ ರಾಕಿ ಅನ್ನೋ ಜೊತೆಗೆ ಮಾತನಾಡಿದ ಗೊತ್ತಿಲ್ಲ. ಆದರೆ ಇಲ್ಲಿರುವಂಥ ಆಡಿಯೋ ನಿಜಕ್ಕೂ ಕೂಡ ಶಾಕಿಂಗ್ ಆಗಿದೆ. ರಾಜಣ್ಣ ಅವರ ಪುತ್ರ ರಾಜೇಂದ್ರ ಅವರನ್ನ ಕೊಲೆ ಮಾಡೋದಕ್ಕೆ ಬೇಕಾಗಿ ಸುಪಾರಿಯನ್ನ ಪಡ್ಕೊಂಡಿದ್ದಾರಾ ಅನ್ನುವಂತಹ ಅನುಮಾನ ಮತ್ತಷ್ಟು ದಟ್ಟ ಮಾಡುವಂತೆ ಮಾಡಿರುವಂಥದ್ದು, ದಟ್ಟವಾಗುವಂತೆ ಮಾಡಿರುವಂಥದ್ದು ಇದೊಂದು ಆಡಿಯೋ. ಯಾಕಂದ್ರೆ ಹನಿ ಟ್ರ್ಯಾಪ್ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಇಲ್ಲಿ ಸುಪಾರಿ ಕಿಲ್ಲಿಂಗ್ ಆರೋಪ ಈಗ ತೀವ್ರಗೊಳ್ತಾ ಇದೆ. ತನಿಖೆ ತೀವ್ರಗೊಳಿಸಿರ್ತಕ್ಕಂತಹ ತುಮಕೂರಿನ ಪೊಲೀಸರು ಒಬ್ಬರಾದ ಮೇಲೊಬ್ಬರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ, ಒಬ್ಬರಾದ ಮೇಲೊಬ್ಬರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ ಮತ್ತು ಒಂದೊಂದೇ ಮಾಹಿತಿ ಹೊರಬರ್ತಾ ಇದೆ. ರಾಜೇಂದ್ರ ಮೊದಲು ಹೇಳಿದ್ದೇ ಒಂದು, ಈಗ ಆಗ್ತಿರೋದೇ ಇನ್ನೊಂದು. ಮೊದಲು ಅವರು ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಅಂತ ಹೇಳಿದ್ರು, ನಂತರ ಹನಿ ಟ್ರ್ಯಾಪನ್ನೆಲ್ಲ ಒಂದೇ ಏಟಿಗೆ ಪಕ್ಕಕ್ಕೆ ಸರಿಸಿದ್ರು. ಬದಲಿಗೆ ತಮ್ಮ ಸುಪಾರಿ ಹತ್ಯೆಗೆ ಪ್ರಯತ್ನ ನಡೆದಿದೆ ಅಂತ ಹೇಳಿ, ಅಂಥದ್ದೊಂದು ಪ್ಲಾನ್ ನಡೆದಿದೆ ಅಂತ ಹೇಳಿ ಹನಿ ಟ್ರ್ಯಾಪ್ನಿಂದ ಸುಪಾರಿ ಕಿಲ್ಲಿಂಗ್ಗೆ ಬಂದು ನಿಂತಿದೆ ಈಗ ಈ ಪ್ರಕರಣ. ರಾಜೇಂದ್ರ ಅವರನ್ನ ಸುಪಾರಿ ಕೊಟ್ಟು ಕೊಲ್ಲಿಸುವಂತಹ ಪ್ರಯತ್ನ ನಡೆದಿದೆ ಅಂತ ಹೇಳಿ ಸುಪಾರಿ ಕಿಲ್ಲಿಂಗ್ ಬಗ್ಗೆ ದೂರು ಕೊಡ್ತಾ ಇದ್ದಂದ್ರೆ ಒಂದು ಕಡೆಯಲ್ಲಿ ತನಿಖೆ ತೀವ್ರಗೊಂಡಿದೆ, ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣಕ್ಕೆ ಬಹಳ ಮಹತ್ವದ ಟ್ವಿಸ್ಟ್ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಯಾವ ಕಾರಣಕ್ಕಾಗಿ ಎಂ ಎಲ್ ಸಿ ರಾಜೇಂದ್ರ ಹತ್ಯೆಗೆ ಸ್ಕೆಚ್ ಸಂಬಂಧದ ಆಡಿಯೋ ಈಗಾಗಲೇ ನ್ಯೂಸ್ ಏಟೀನ್ ಕನ್ನಡಕ್ಕೂ ಕೂಡ ಲಭಿಸಿದೆ. ಈ ಆಡಿಯೋದಲ್ಲಿ ಸ್ಪಷ್ಟವಾಗಿ ದೂರಿನಲ್ಲಿ ಉಲ್ಲೇಖಿಸಿ ಪೆನ್ಡ್ರೈವ್ನಲ್ಲಿ ನೀಡಿದಂತಹ ಆಡಿಯೋ ಈಗ ಲಭ್ಯ ಆಗಿದೆ. ಇದರಲ್ಲಿ ಸ್ಪಷ್ಟವಾಗಿ ಯಾರ ಕೊಲೆಗೆ ಯಾರು ಯಾವ ಸ್ವರೂಪದಲ್ಲಿ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂಥ ಅಂಶಗಳಿದ್ದಾವೆ. ರಾಜೇಂದ್ರ ಆಪ್ತ ರಾಖಿ ಜೊತೆಗೆ ಮಾತನಾಡಿದ್ದಾರೆ ಪುಷ್ಪ ಎನ್ನುವಂತಹ ಮಹಿಳೆ. ಈ ಮಹಿಳೆ ಈಕೆಯೂ ಕೂಡ ಇಂಥದ್ದೊಂದು ಪ್ರಕರಣದ ಬಗ್ಗೆ ಯಾವ ಆರೋಪಿ ಇದ್ದಾನೋ ಆತನಿಂದಲೇ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅನ್ನ ಪಡ್ಕೊಂಡು ಅದನ್ನ ರಾಖಿ ಎಂಬಾತನಿಗೆ ತಿಳಿಸ್ತಾಳೆ ಅಂತ ಹೇಳಿ ಜೈಪುರ ಸೋಮ ಎಂಬಾತನಿಂದ ಕೊಲೆಗೆ ಸ್ಕೆಚ್ ಅಂತ ಪುಷ್ಪ ಹೇಳ್ಕೊಂಡಿದ್ದಾಳೆ ಮತ್ತು ಯಾವ ಸ್ವರೂಪದಲ್ಲಿ ಸ್ಕೆಚ್ ಹಾಕಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾಳೆ. ರಾಜೇಂದ್ರ ಕೊಲೆಗೆ ಸೋಮ ಪ್ಲಾನ್ ಮಾಡಿದ್ದಾನೆ ಅನ್ನುವಂಥದ್ದು ಇದರ ಮೂಲಕವಾಗಿ ರಿವೀಲ್ ಆಗಿದೆ. ಅಂದ್ರೆ ಈ ಪ್ರಕರಣದ ಮೂಲಕವಾಗಿ ಬೆಳಕಿಗೆ ಬರ್ತಾ ಇರುವಂಥದ್ದು ಎಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಜೈಪುರ ಸೋಮ ಎಂಬಾತ ಸುಪಾರಿ ಪಡೆದಿದ್ದ. ಆತ ರಾಜೇಂದ್ರನನ್ನ ಕೊಲ್ಲೋದಿಕ್ಕೆ ಬೇಕಾಗಿ ಸುಪಾರಿಯನ್ನ ಪಡ್ಕೊಂಡಿದ್ದ ಮತ್ತು ಅದರ ಐದು ಲಕ್ಷ ರೂಪಾಯಿ ಹಣ ಮುಂಗಡವಾಗಿಯೂ ಕೂಡ ಆತನ ಅಕೌಂಟ್ಗೆ ಬಂದು ಬಿದ್ದಿತ್ತು. ಈ ಎಪ್ಪತ್ತು ಲಕ್ಷ ರೂಪಾಯಿಯ ಡೀಲ್ನಲ್ಲಿ ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೂಡ ಆತನಿಗೆ ಬಂದು ಸಿಕ್ಕಿತ್ತು. ರಾಜೇಂದ್ರ ರನ್ನ ಕೊಲೆ ಮಾಡಿಸ್ಬೇಕು ಅನ್ನೋಂಥ ಕಾರಣಕ್ಕಾಗಿ ಇಬ್ಬರು ತಮಿಳು ಹುಡುಗರನ್ನ ಬೆಂಗಳೂರಿನಿಂದ, ಒಬ್ಬನನ್ನ ಕಲಾಸಿಪಾಳ್ಯದಿಂದ ಮತ್ತಿನ್ನೊಬ್ಬನನ್ನ ತಮಿಳುನಾಡಿನಿಂದ ಕರೆಸ್ಕೊಂಡಿದ್ದ ಅನ್ನುವಂತಹದ್ದು ಕೂಡ ಪುಷ್ಪ ಹೇಳಿರ್ತಕ್ಕಂತಹ ಮಾಹಿತಿಯಲ್ಲಿ, ಆಕೆ ನೀಡಿರುವಂತಹ ಮಾಹಿತಿಯಲ್ಲಿ ಸಿಕ್ಕಿರುವಂತಹ ಅಂಶಗಳಿವು. ಸೋಮಾ ಗ್ಯಾಂಗ್ ವಿಚಾರ ಹಾಗೂ ಸುಪಾರಿ ಸೀಕ್ರೆಟ್ ಅನ್ನ ಪುಷ್ಪ ಬಿಚ್ಚಿಟ್ಟಿದ್ದಾರೆ. ಈ ಇಡೀ ಪ್ರಕರಣದಲ್ಲಿರುವಂತಹ ಬಹಳ ಹೈಲೈಟ್ ಇರುವಂತಹ ಅಂಶಗಳೇ ಇರುವಂಥದ್ದು ಇದು. ಈ ಆಡಿಯೋ ಕ್ಲಿಪ್ಪನ್ನು ಕೇಳಿಸ್ಕೊಂಡಾಗ ಸಹಜವಾಗಿಯೇ ಅನೇಕ ಅನುಮಾನಗಳು ಬರ್ತವೆ. ಹಾಗೆಯೇ ಯಾವ ಸ್ವರೂಪದಲ್ಲಿ ಇದೊಂದು ಗಂಭೀರ ಪ್ರಕರಣ ಅನ್ನೋದು ಕೂಡ ಅರ್ಥ ಆಗತ್ತೆ. ಆ ಆಡಿಯೋ ನಿಮಗೆ ಕೇಳಿಸ್ತೀನಿ.
ಹ್ಞೂ
ಯಾರು ಸರ್ ಡೆಕೋರೇಷನ್ಗೆ ಒಬ್ರು ಬಂದಿದ್ರಂತೆ ಜೈಪುರದವ್ರು ಇಬ್ರು ಅಂತ ಹೇಳು.
ಹ್ಞೂ
ಜೈಪುರದವ್ರು ಇಬ್ರು ಕಳ್ಸಿದ್ದ ಅವನು, ಗೊತ್ತಾ ನೀ?
ಡೆಕೋರೇಷನ್ಗಾ?
ಹ್ಞೂ, ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು, ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗೆ ನುಗ್ಗೋರೆ ಗೊತ್ತಾ ಜೈಪುರದವರು.
ಹಾಂ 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 ಹಾಂ
ಹಾಂ, ಅದೇ ನಮಗೆ ಗೊತ್ತಿತ್ತಾ? ದುಡ್ಡು ಬಂದಿರೋದು ಸತ್ಯ ಬಂದಿರೋದು ಅವ್ನಿಗೆ ಐದು ಲಕ್ಷ. ನಮ್ಮ ಅಮ್ಮನ ಸತ್ತಲ್ಲೂ ಐದು ಲಕ್ಷ ದುಡ್ಡು ಬಂದೈತೆ ಅವ್ನಿಗೆ.
ಹ್ಞೂ
ಬೆಂಗಳೂರವ್ರ ಜೊತೆ ಮದ್ಗಿರಿಯವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ತಮಿಳ್ ಹುಡುಗರು ಕರೆಸ್ತವನ್ ಗೊತ್ತಾ ನಿಂಗೆ ಇಬ್ರಿಗೆ ಜೊತೆಗಿರಕ್ಕೆ.
ತಮಿಳ್ ಹುಡುಗ್ರನ್ನ?
ಹಾಂ, ತಮಿಳ್ ಹುಡುಗರು ಬೆಂಗಳೂರಲ್ಲಿ ಕಲಾಸಿಪಾಳ್ಯ ಹುಡುಗರು ಕೇಳೋನಂತೆ.
ಹಾಂ, ಗುಂಡು ಚೆನ್ನಾಗವನ ಸಿಕ್ಕಾಪಟ್ಟೆ ಅವಾಗ.
ಏ ನಮ್ಮ ಅಮ್ಮನ ಸತ್ತಲ್ಲೂ ಚೆನ್ನಾಗವನು, ನೀನು ಹೇಳಕ್ಕೆ ಹೋಗ್ಬೇಡ.
ಹಾಂ,
ಹ್ಞೂ,
ಓಹೋ,
ಈಗೆಲ್ಲ ಒಂದ
ಎಲ್ಲಿ ಮಾಡ್ತಾರೆ ಗುಂಡಿಗೆ ಒಟ್ಟಾಗೆ
ಗುಂಡಂಗೆಲ್ಲೋ ಬೆಟ್ಟದ ಹತ್ರ ನೆಟ್ವರ್ಕ್ ಸಿಗ್ತೈತವ ಮಾಡ್ತಾ ಇರೋದು.
ಬಿಟ್ಟತ್ತವ?
ಹ್ಞೂ, ನೆಟ್ವರ್ಕ್ ಸಿಗ್ಬಾರ್ದು ಅಲ್ಲಿ ಅಷ್ಟೇನೆ.
ಓ, ಇದು
ಅವ್ರುಂಟು ಏನಾನ ಮಾಡ್ಕೊಂಡ್ಲಪ್ಪ, ತಿರ್ಗಾ ನಮ್ಮನ್ನು ಕರಿಯೋದು ಬೇಡ, ನಮ್ಮನ್ನು ಎಲ್ಲಿದ್ರು ನಮ್ಗೆ ಎಳ್ಕೊಳೋದು ಬೇಡಪ್ಪ, ಇರೋ ಒಬ್ಳು ಮಗಳವಳು ನಮಗೆ ಅಷ್ಟೇ ಹೇಳೋದು ಹೇಳೋಣ.
ಹ್ಞೂ
ಹಣ ಕಿವಿಗೆ ಬಿತ್ತು ಹೇಳಿದೀವಿ ಆಟೋದಲ್ಲಿ ಕುಂತಾಗ.
ಹ್ಞೂ
ಹ್ಞೂ, ಏ ಸೋಮಣ್ಣ ಅದೇ ಕೆ ಆರ್ ರಾಜಣ್ಣವ್ರ ಮಗನ್ನ ಎತ್ತಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಮಾತಾಡ್ಕೊಂಡವ್ರು ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊತವ್ರೆ.
ಹೀಗೆ ತನ್ ತಾನು ಕೇಳಿಸ್ಕೊಂಡಿರುವಂತಹ ಮಾಹಿತಿಯನ್ನ ಇನ್ನೊಬ್ಬರಿಗೆ ರವಾನಿಸುವಂತಹ ಕೆಲಸವನ್ನು ಇಲ್ಲಿ ಪುಷ್ಪ ಮಾಡಿದ್ದಾಳೆ ಅಂತೇಳಿ. ಇದಕ್ಕೆಲ್ಲಕ್ಕೂ ಕೂಡ ಕಾರಣ ಜಯಪುರ ಸೋಮ ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ ಮುಖ್ಯವಾಗಿರುವಂತಹ ಆರೋಪ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪಾರಿ ಸುಳಿಯೊಳಗೆ ಸಿಕ್ಕಿರುವಂತಹ ಪುಷ್ಪ ಯಾರೀಕೆ ಅನ್ನುವಂಥದ್ದು ಕೂಡ ಕೇಳಲೇಬೇಕು. ಫೋನ್ ಸಂಭಾಷಣೆಯನ್ನ ಮಾಡಿದಂತಹ ಪುಷ್ಪಾಳನ್ನು ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆಕೆಯಿಂದ ಮಾಹಿತಿಯನ್ನು ಪಡ್ಕೊಳ್ಬಹುದು. ಯಾವಾಗ, ಯಾರು, ಯಾರೆಲ್ಲ ಮಾತನಾಡಿದ್ರು, ಆಕೆಗೆ ಈ ಮಾಹಿತಿ ಎಲ್ಲಿಂದ ಸಿಕ್ತು, ಯಾರು ಕೊಟ್ಟರು, ಅಸಲಿಗೆ ಜಯಪುರ ಸೋಮನೆ ಎಲ್ಲ ವಿಷಯವನ್ನ ಪುಷ್ಪಾಳ ಮುಂದೆ ಬಾಯಿ ಬಿಟ್ಟಿದ್ನ, ಯಾಕಂದರೆ ಇವೆಲ್ಲವೂ ಕೂಡ ಪ್ರಮುಖ ಸಾಕ್ಷಿ ಆಗಿರುತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅತ್ಯಂತ ಬಹಳ ಮುಖ್ಯವಾದಂಥ ಸಾಕ್ಷಿ ಇದಾಗಿದೆ. ಪುಷ್ಪಾಳನ್ನ ಅರೆಸ್ಟ್ ಮಾಡಿರುವಂತಹ ಕ್ಯಾತ್ಸಂದ್ರ ಪೊಲೀಸರು ಆಕೆಯಿಂದ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಟೀ ಅಂಗಡಿ ಇಟ್ಕೊಂಡಿರುವಂತಹ ಪುಷ್ಪಾಗೆ ಹಲವರೊಂದಿಗೆ ಲಿಂಕ್ ಕೂಡ ಇತ್ತು. ಆಕೆಯೂ ಕೂಡ ಒಂದು ಬಾರಿ ಜೈಲಿಗೂ ಕೂಡ ಹೋಗಿ ಬಂದಿದ್ಲು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಇದೆ. ಪುಷ್ಪಾಳ ಬಗ್ಗೆ ರಾಜಕಾರಣಿಯೊಬ್ಬರ ನಗ್ನ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ದಳು ಇದೇ ಪುಷ್ಪ ಅನ್ನುವಂಥದ್ದು. ಅಂದರೆ ಈಕೆಯೂ ಕೂಡ ಬ್ಲ್ಯಾಕ್ ಮೇಲ್ ಮಾಡಿ ಆ ನಂತರ ಸಿಕ್ಕಾಕೊಂಡು ಜೈಲಿಗೂ ಕೂಡ ಹೋಗಿ ಬಂದಿದ್ಲು. ಬ್ಲ್ಯಾಕ್ ಮೇಲ್ ಮಾಡಿದಂಥ ಪುಷ್ಪ ಜೈಲು ವಾಸ ಅನುಭವಿಸಿ ಹೊರಕ್ಕೆ ಬಂದಿದ್ದಳು. ಇದು ಈಕೆಯ ಹಿಸ್ಟ್ರಿ ಇರುವಂಥದ್ದು. ಅಂದರೆ ಈಗ ಸದ್ಯಕ್ಕೆ ಈಕೆಗೆ ಈಗೆಲ್ಲರ ಬಗ್ಗೆಯೂ ಕೂಡ ಒಂದು ಲಿಂಕ್ ಇತ್ತು. ಈ ನೆಟ್ವರ್ಕ್ನಲ್ಲಿ ಯಾರಿದ್ದಾರೆ, ಸುಪಾರಿ ಕಿಲ್ಲರ್ಸ್ ಅಂತೇಳಿ ಇವತ್ತು ಯಾರು ಆರೋಪವನ್ನು ಎದುರಿಸ್ತಾ ಇದ್ದಾರೋ ಅವರ ಸಂಪರ್ಕದಲ್ಲಿ ಈಕೆ ಇದ್ಲು. ಹಲವು ರೌಡಿಗಳ ಸಂಪರ್ಕದಲ್ಲಿ ಇರುವ ಬಗ್ಗೆಯೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ, ಯಾವ್ಯಾವ ಸ್ವರೂಪದಲ್ಲಿ ಅನ್ನುವಂಥದ್ದು ಈಗ ಪೊಲೀಸರ ತನಿಖೆಯಿಂದ ಹೊರಬರಬೇಕಾಗಿದೆ. ಪುಷ್ಪ ಜೊತೆ ಸೋಮ ಹಾಗೂ ಗುಂಡ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಗುಂಡನನ್ನ ಮತ್ತೆ ಸೋಮನನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಇವರುಗಳಿಂದ ಕೂಡ ಮಾಹಿತಿ ಸಂಗ್ರಹಿಸುವಂತ ಕೆಲಸವನ್ನು ಮಾಡ್ತಾರೆ. ಸೋಮ ಮತ್ತು ಗುಂಡನನ್ನ ಅಜ್ಞಾತ ಸ್ಥಳದಲ್ಲಿಟ್ಟು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಆಕೆ ಹೇಳಿರೋ ಪ್ರಕಾರ ಸ್ಟೀಫನ್ ಗುಂಡ ಈತನನ್ನ ಜೈಲಿಂದ ಬಿಡಿಸ್ಕೊಂಡು ಬಂದು ಒಂದು ನೆಟ್ವರ್ಕ್ ಇಲ್ದಿರುವಂತಹ ಜಾಗದಲ್ಲಿ ಕೂರಿಸಿ ನಂತರ ಏನು ಮಾಡಬೇಕು, ಮುಂದೆ ರಾಜೇಂದ್ರ ಅವರನ್ನ ಹೇಗೆ ಹತ್ಯೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ಲಾನ್ ಅನ್ನ ರೂಪಿಸ್ತಾ ಇದ್ರಂತೆ. ಆರೋಪಿ ಜಯಪುರ ಸೋಮನಿಗೆ ಪರಿಚಯಸ್ಥಳಾಗಿದ್ಲು ಈ ಪುಷ್ಪ. ಹಾಗಾಗಿ ಈಕೆಗೆ ಗೊತ್ತಿದ್ದಂತಹ ಸೋಮನ ಮೂಲಕವಾಗಿಯೇ ಈಕೆ ಮಾಹಿತಿಯನ್ನು ಸಂಗ್ರಹಿಸಿಕೊಂಡಿದ್ದಾಳೆ ಅಂತೇಳಿ. ರಾಜೇಂದ್ರ ಹತ್ಯೆಗೆ ಸುಪಾರಿ ಪಡೆದಿರುವುದಾಗಿ ಪುಷ್ಪ ಬಳಿಯಲ್ಲಿ ಸೋಮ ಹೇಳ್ಕೊಂಡಿದ್ದಂತೆ. ಅಂದರೆ ನಾವು ಈ ರೀತಿಯಾಗಿ ಅವನನ್ನು ಕೊಲ್ಲಬೇಕು, ಅದಕ್ಕೆ ಬೇಕಾಗಿ ನಾವು ಅಮೌಂಟ್ ಕೂಡ ಆಲ್ರೆಡಿ ನಮಗೆ ಬಂದಿದೆ, ಅದಕ್ಕಾಗಿ ಇಬ್ಬರು ಹುಡುಗರನ್ನು ನಾನು ಕರೆಸಿದ್ದೀನಿ ಅಂತ ಹೇಳಿ. ಸುಪಾರಿ ಬಗ್ಗೆ ಸೋಮನಿಂದ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿದ್ದಂತಹ ಪುಷ್ಪ ನಂತರ ಈ ವಿಷಯವನ್ನ ರಾಕಿಗೆ ಹೇಳ್ತಾಳೆ. ಸೋಮನ ಜೊತೆಗಿದ್ದುಕೊಂಡೇನೆ ಕೊಲೆ ಸಂಚಿನ ಸಂಪೂರ್ಣ ಮಾಹಿತಿಯನ್ನ ಪುಷ್ಪ ಸಂಗ್ರಹಿಸ್ತಾಳೆ ಮತ್ತು ಅದಾದ ನಂತರ ಕೊಲೆ ಸಂಚಿನ ವಿಚಾರವನ್ನ ರಾಜೇಂದ್ರಗೆ ತಿಳಿಸೋದಕ್ಕೆ ಪುಷ್ಪ ಪ್ಲಾನ್ ಅನ್ನ ಮಾಡ್ಕೊಳ್ತಾಳೆ. ರಾಜೇಂದ್ರಗೆ ಈ ವಿಚಾರವನ್ನು ತಲುಪಿಸಬೇಕು, ಬಹುಶಃ ನಾನಾ ರೀತಿಯಾದಂತಹ ಅಡ್ವಾಂಟೇಜ್ಗಳನ್ನು ಪಡ್ಕೊಳ್ಳುವಂತಹ ಪ್ರಯತ್ನವೂ ಕೂಡ ಇದಾಗಿರಬಹುದು. ಅದರ ಮೂಲಕವಾಗಿ ತಾನು ಅವ್ರನ್ನ ರಕ್ಷಿಸಿದ್ದೀನಿ ಅನ್ನುವಂತಹ ಒಂದು ಅಂಶವೂ ಕೂಡ ಇಲ್ಲಿ ಹೈಲೈಟ್ ಆಗಬೇಕು ಅನ್ನುವಂಥ ನಿಟ್ಟಲ್ಲೂ ಆಕೆ ಪ್ರಯತ್ನವನ್ನು ಮಾಡಿರ್ಬೋದು. ರಾಕಿ ಎನ್ನುವ ಹುಡುಗನ ಮೂಲಕ ರಾಜೇಂದ್ರಗೆ ಸುಪಾರಿ ಬಗ್ಗೆ ಮಾಹಿತಿಯನ್ನ ಕಳಿಸುವಂತಹ ಪ್ರಯತ್ನವನ್ನ ಪುಷ್ಪ ಮಾಡ್ತಾಳೆ. ಆ ಆಡಿಯೋವನ್ನ ರಾಕಿ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದ. ಕೊಲೆ ಸಂಚಿನ ಬಗ್ಗೆ ಪುಷ್ಪ ಹೇಳಿದ್ದನ್ನ ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದ ರಾಕಿ. ರಾಕಿ ಇವೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಿಕೊಂಡು ಆ ಆಡಿಯೋ ಸಾಕ್ಷಿಯ ಸಮೇತವಾಗಿ, ಯಾಕಂದ್ರೆ ಪುಷ್ಪ ಈತನಿಗೆ ಮಾತನಾಡಿದಾಗ, ರಾಕಿಗೆ ಮಾತನಾಡಿದಾಗ ಹೇಳಿದಂಥ ಅಂಶಗಳನ್ನ ರೆಕಾರ್ಡ್ ಮಾಡಿಟ್ಕೊಂಡು ನಂತರ ಇದನ್ನ ರಾಜೇಂದ್ರಗೆ ತಿಳಿಸಲಾಗಿದೆ. ರಾಕಿ ಮೂಲಕ ಸ್ಕೆಚ್ ಮಾತುಗಳ ಆಡಿಯೋ ಕೇಳಿ ರಾಜೇಂದ್ರ ಕೂಡ ಶಾಕ್ ಒಳಗಾಗಿದ್ದಾರೆ. ಯಾಕಂದ್ರೆ ಸಹಜವಾಗಿಯೇ ತನ್ನ ಕೊಲೆಗೆ ಈ ರೀತಿಯಂತ ಒಂದು ಪ್ರಯತ್ನ ನಡೀತಾ ಇದೆ ಅಂದ್ರೆ ಎಂಥದ್ದೇ ವ್ಯಕ್ತಿ ಆದರೂ ಕೂಡ ಒಂದು ಶಾಕ್ ಆಗೇ ಆಗುತ್ತೆ. ರಾಜೇಂದ್ರಗೆ ಬಹುಶಃ ಇದೇ ರೀತಿಯಾದಂಥ ಒಂದು ಪರಿಸ್ಥಿತಿ ಎದುರಾಗಿತ್ತು. ಇದರ ನಡುವೆ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಸ್ಕೆಚ್ ಹಾದಿಯಲ್ಲಿ ಈಗ ಪೊಲೀಸರು ಹೋಗ್ತಾ ಇದ್ದಾರೆ. ಆಡಿಯೋ ಬೆನ್ನತ್ತಿ ತನಿಖೆ ನಡೆಸ್ತಾ ಇದ್ದಾರೆ ತುಮಕೂರಿನ ಕ್ಯಾತ್ಸಂದ್ರದ ಪೊಲೀಸರು. ಮಧುಗಿರಿಯ ಡಿವೈಎಸ್ಪಿ ಮಂಜುನಾಥ್ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ಕೂಡ ಈಗಾಗಲೇ ರಚನೆ ಮಾಡಿಕೊಳ್ಳಲಾಗಿದೆ. ಯಾಕಂದರೆ ಈ ಪ್ರಕರಣ ಮಧುಗಿರಿಯಲ್ಲಿ ಅವರ ಮನೆಯ ಹತ್ರದಲ್ಲೇ ನಡೆದಿತ್ತು. ಮನೆಗೆ ಡೆಕೋರೇಷನ್ಗೆ ಬಂದಂಥವರೇ ಕೊಲೆ ಯತ್ನವನ್ನು ಮಾಡಿದ್ರು ಅನ್ನೋಂಥ ಆರೋಪವೂ ಕೂಡ ಇದ್ದ ಕಾರಣಕ್ಕಾಗಿ ಅದೊಂದು ಅಂಶವನ್ನು ಕೂಡ ಇಟ್ಟುಕೊಂಡೇ ಒಂದು ವಿಶೇಷ ತಂಡ ರಚನೆ ಮಾಡಲಾಗಿದೆ. ಆಡಿಯೋದಲ್ಲಿ ಉಲ್ಲೇಖವಾಗಿರುವಂತಹ ಸೋಮ, ಭರತ್, ಅಮಿತ್, ಗುಂಡಾ, ಯತೀಶ್ ಹೀಗೆ ಐವರನ್ನ ಈಗಾಗಲೇ ಐವರ ವಿರುದ್ಧ ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಮತ್ತು ಸೋಮನ ಪಾತ್ರ, ಸಂಪರ್ಕ ಸೇರಿದಂತೆ ಇನ್ನಿತರ ವಿಚಾರಗಳ ಬಗ್ಗೆ ಕೂಡ ಇಲ್ಲಿ ತನಿಖೆ ನಡೀತಾ ಇದೆ. ಅಂದರೆ ಯಾವ ರೀತಿಯಲ್ಲಿ ಈ ಒಂದು ಪ್ರಕರಣ ನಡೆದಿದೆ ಅನ್ನೋದ್ರ ಬಗ್ಗೆ ಹಂತ ಹಂತದ ಮಾಹಿತಿಯನ್ನು ಕಲೆ ಹಾಕುವಂತಹ ಪ್ರಯತ್ನವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಮುಂದಿನ ಎಲೆಕ್ಷನ್ ನಿಲ್ಲೋಕೆ ಸೋಮ ಪ್ಲಾನ್ ಮಾಡಿದ್ದರ ಬಗ್ಗೆ ಕೂಡ ಮಾಹಿತಿ ಸಂಗ್ರಹಿಸಲಾಗಿದೆ. ಇಲ್ಲೇ ಇರುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶವನ್ನು ನಾವಿಲ್ಲಿ ಉಲ್ಲೇಖ ಮಾಡಲೇಬೇಕು. ಈ ಸೋಮ ಈತ ಎಲೆಕ್ಷನ್ ನಿಲ್ಲುವಂತಹ ಪ್ಲಾನ್ ಅನ್ನು ಕೂಡ ಇಟ್ಕೊಂಡಿದ್ದ. ಈ ಕಾರಣಕ್ಕಾಗಿಯೇ ಈಗ ಬಂದಿರತಕ್ಕಂತಹ ಆರೋಪ ಬಹಳ ಗಂಭೀರವಾಗಿರುವಂಥದ್ದು. ಎಲ್ಲ ಆಂಗಲ್ಗಳಲ್ಲೂ ಕೂಡ ಈ ತನಿಖೆ ನಡಿಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವು ನಾಯಕರುಗಳು ಮಾತನಾಡಿದ್ದಾರೆ, ತೋರಿಸ್ತೀನಿ.
ಆಡಿಯೋ ಆಡಿಯೋ ರಿಲೀಸ್ ಆಗಿದೆ.
ನನಗೆ ಗೊತ್ತಿಲ್ಲ. ನಾವು ನಾನು ರಾಜೇಂದ್ರ ಅವ್ರ ವಿಚಾರದಲ್ಲಾಗಲಿ ರಾಜಣ್ಣ ಅವ್ರ ವಿಚಾರದಲ್ಲಾಗಲಿ ಯಾವುದೂ ಪ್ರತಿಕ್ರಿಯೆ ಮಾಡೋದಿಲ್ಲ.
ಅಲ್ಲ, ಎಫ್ I R ಆಗಿದೆ.
ಯಾಕೆಂದರೆ ಅದು ಇನ್ವೆಸ್ಟಿಗೇಷನಲ್ಲಿದೆ. ಇನ್ವೆಸ್ಟಿಗೇಷನಲ್ಲಿದ್ದಾಗ ನಾನು ಯಾವುದೇ ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗೋದಿಲ್ಲ.
ಟೀಮ್ ಏನನ್ನ ಸೆಟ್ ಆಗಿದೆ ಸರ್ ಅದಕ್ಕೆ?
ಎಲ್ಲ ಆಗಿದೆ, ಟೀಮ್ ಎಲ್ಲ ಆಗಿದೆ.
ಸಿ I ಡಿನ ಅಥವಾ ಎಸ್ I ಟಿನ ಅಂತ ಸರ್?
ಇಲ್ಲ ಇಲ್ಲ, ಇಲ್ಲಿಂದ ಸ್ಥಳೀಯವಾಗೇ ಟೀಮ್ ಸೆಟಪ್ ಮಾಡಿದ್ದಾರೆ. ಅದು ಆದಮೇಲೆ ಅವರು ಏನು ವರದಿ ಕೊಡ್ತಾರೆ, ಅದಾದಮೇಲೆ ಅಗತ್ಯ ಬಿದ್ದರೆ ಮುಂದೆ ಸಿ I ಡಿನೋ ಎಸ್ ಐ ಟಿನೋ ತೀರ್ಮಾನ ಮಾಡ್ತಾರೆ.
ಅಲ್ಲ, ಆಡಿಯೋ ಸರ್.
ಇಲ್ಲ, ಸಿ I D ಅವರು ಭೇಟಿ ನೀಡಿದ್ದಾರೆ ಅಂತೇಳಿ ರಾಜೇಂದ್ರ ಹೇಳಿದ್ದಾರೆ ಸರ್ ಈಗ ಸರ್ಕಾರ.
ಅಲ್ಲ, ಈಗಾಗಲೇ ಒಂದು ಟೀಮ್ ಸೆಟಪ್ ಮಾಡಿದ್ದಾರೆ. ಆ ಟೀಮ್ ಬಂದು ಅವರು ತನಿಖೆ ಮಾಡ್ಕೊಂಡು ಹೋಗ್ತಾರೆ.
ಅದೇ ಗೃಹ ಸಚಿವರು, ಪೊಲೀಸ್ ಇಲಾಖೆ ಈ ಬಗ್ಗೆ ಎಲ್ಲ ಕ್ರಮಗಳನ್ನ ಕೈಗೊಳ್ತಾರೆ. ಆರೋಪಿಗಳಿದಾರೆ, ಏನು ಷಡ್ಯಂತ್ರಗಳಿದಾರೆ, ಅದೆಲ್ಲವನ್ನು ಬಯಲಿಗೆಳ್ತಾರೆ ಮತ್ತು ಕಾನೂನು ಪ್ರಕಾರ ಶಿಕ್ಷಣ ಕೊಡ್ತಾರೆ.
ದೂರು
ರಾಜಣ್ಣವ್ರ ಮಗ ಕೊಟ್ಟಿದ್ದಾನೆ ಇದನ್ನು.
ಹಾಂ, ಅಲ್ಲ, ಅದಕ್ಕೆ ಅಲ್ಲ ಸರ್, ರಾಜಣ್ಣ ಹನಿ ಟ್ರ್ಯಾಪ್ ವಿಷಯದಲ್ಲಿ ಕೊಡ್ತೇನೆ ಅಂತ ಹೇಳಿದ್ರು.
ಓಕೆ, ಕೊಲೆ ಪ್ರಕರಣದಲ್ಲಿ ರಾಜಣ್ಣ ಮಗಂದು ಕೊಟ್ಟಿದ್ದಾರೆ. ಅದು ರಾಜಣ್ಣವ್ರಿಗೆ ಗೊತ್ತು. ನನಗೆ ಅವ್ರು ಕೇಳಿದ್ರೆ ನನಗೆ ಅವ್ರ ಪ್ರಶ್ನೆ ನಾನು ಕೇಳಿದ್ರೆ ನಾವು ಯಾವುದೇ ರೀತಿ ಯಾವುದೇ ರೀತಿ ಪಕ್ಷದಿಂದ ಒತ್ತಡ ಇರೋದಲ್ಲ, ಅದು ಅವರಿಗೆ ಬಿಟ್ಟಿರುವಂಥದ್ದು.
ಅಲ್ಲ, ಏನಾದರೂ ಒತ್ತಡ ಪಕ್ಷದಿಂದ ಏನಾದರೂ ಒತ್ತಡ ಈ ರೀತಿ ಏನು ಆಗ್ತಾ ಹಾಕಿ.
ಯಾಕೆ ಏನು ಅನ್ನೋದು ನಾ ರಾಜಣ್ಣ ಅವ್ರು ಕೇಳಬೇಕು.
ಅವರು ಆರೋಪ ಮಾಡಿದ್ದಾರೆ, ಕಂಪ್ಲೇಂಟ್ ಬರೆದು ಕೊಟ್ಟಿದ್ದಾರೆ. ಬೇರೆ ಮಾಹಿತಿಗಳ ಸಂಗ್ರಹಣೆ ಆಗಿ ಇದರಿಂದ ಯಾರಿದ್ದಾರೆ, ಯಾರು ಮಾಡಿಸಿದ್ರೆ ಅದು ಗೊತ್ತಾಗಬೇಕು. ಅದು ಖಂಡಿತ ಸರ್ಕಾರ ಈಗಾಗಲೇ ಪರಮೇಶ್ವರ್ ಅವರೇ ಹೋಮ್ ಮಿನಿಸ್ಟ್ರು, ಆದ್ರಿಂದ ರಾಜಣ್ಣ ಮತ್ತು ಪರಮೇಶ್ವರ್ ಬಹಳ ಒಳ್ಳೆ ಬಾಂಧವ್ಯ ಕೂಡ ಇದೆ. ಆದ್ರಿಂದ ತನಿಖೆಯಲ್ಲಿ ಎಲ್ಲೂ ಕೂಡ ಅವ್ರ ಬೆಂಚ್ ಮೇಟ್ಸೆ, ಕ್ಲಾಸ್ಮೇಟ್ಸೆ, ಅದರಿಂದ ಎಲ್ಲೂ ಕೂಡ ತನಿಖೆ ಸರಿಯಾಗಿ ನಡೆಯಲ್ಲ ನಡೆಯೋದಿಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ. ಖಂಡಿತವಾಗಿಯೂ ಒಳ್ಳೆ ತನಿಖೆನೇ ಆಗ್ತದೆ. ಏನು ಎವಿಡೆನ್ಸ್ ಇದೆ ಆ ಆಧಾರದ ಮೇಲೆ ತನಿಖೆ ಆಗ್ತದೆ.
ಎಸ್, ಈಗಾಗಲೇ ಒಂದು ಕಡೆಯಲ್ಲಿ ರಾಜೇಂದ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ಸಾಕ್ಷ್ಯ ಸಿಕ್ಕಿದೆ. ಈ ಆಡಿಯೋ ಒಂದಿಷ್ಟು ಅಂಶಗಳನ್ನು ಉಲ್ಲೇಖ ಮಾಡ್ತಾ ಇದೆ. ಆದರೆ ಅಸಲಿಗೆ ಈ ಕೊಲೆ ಯತ್ನ ಅಥವಾ ಸುಪಾರಿ ಕಿಲ್ಲಿಂಗಿಗೆ ಬೇಕಾದಂತಹ ಷಡ್ಯಂತ್ರ ಹೇಗೆ ನಡೆದಿದೆ ಅನ್ನೋದರ ಬಗ್ಗೆ ಪೊಲೀಸರು ನಡೆಸುವಂತಹ ತನಿಖೆಯಿಂದ ಸತ್ಯ ಹೊರಬರಬೇಕಾಗಿದೆ. ಎರಡನೇ ಸುದ್ದಿ ಕಡೆಗೆ ಹೋಗೋಣ. ಬಿಜೆಪಿಗೆ ವಾಪಸ್, ಕಾಂಗ್ರೆಸ್ಗೆ ಸೇರ್ತಾರ, ಹೊಸ ಪಕ್ಷಕ್ಕಾಗಿ ಕ್ಯಾಂಪೇನ್. ಉಚ್ಚಾಟನೆ ಬೆನ್ನಲ್ಲೇ ಹಿಂದೂ ಹುಲಿಯ ಹೊಸ ಆಟ ಶುರುವಾಯ್ತಾ? ಕೈ ಮಹಾನಾಯಕ ಬಿಜೆಪಿ ಕಳ್ಳ, ಯತ್ನಾಳ್ ಟಾರ್ಗೆಟ್ ಯಾರು? ಇದುವೇ ಚದುರಂಗದ ಎರಡನೇ ಸ್ಟೋರಿ. ಯತ್ನಾಳ್ ನಿಗೂಢ ಹೆಜ್ಜೆ. ದಿನ ದಿನವೂ ನಿಗೂಢ ಹೆಜ್ಜೆ ಹಾಕ್ತಾ ಇದ್ದಾರೆ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಯಾಕಂದ್ರೆ ಅವರು ಯಾವ ರೀತಿಯಾದಂತಹ ನಡೆಯನ್ನು ರಾಜಕೀಯವಾಗಿ ಅನುಸರಿಸಬೇಕು ಅನ್ನೋಂಥದ್ದು ಒಂದು ಉಚ್ಚಾಟನೆ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಒಂದು ಶಾಕ್ ಟ್ರೀಟ್ಮೆಂಟ್ ಕೊಟ್ಟಾಗೆ. ಈ ಶಾಕ್ ಟ್ರೀಟ್ಮೆಂಟ್ ಸಿಕ್ಕ ನಂತರ ಮುಂದೆ ಏನು ಮಾಡಬೇಕು ಅನ್ನುವಂತಹ ನಿಟ್ಟಲ್ಲಿ ಏಕಾಏಕಿ ಪ್ಲಾನನ್ನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಿದ್ರೂ ಕೂಡ ಒಂದಿಷ್ಟು ತಂತ್ರಗಾರಿಕೆಯನ್ನು ಶುರು ಮಾಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ರು. ಹೊಸ ಪಕ್ಷ ಕಟ್ಟುವುದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯ ಸಂಗ್ರಹಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸೇರೋದಿಲ್ಲ ಅಂತ ಹೇಳ್ತಾ ಹೇಳ್ತಾನೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ವಾಕ್ಸಮರವನ್ನು ಅವರು ಮುಂದುವರಿಸಿದ್ದಾರೆ. ವಿಜಯೇಂದ್ರ ಹಾಗೂ ಯಡಿಯೂರಪ್ಪ ಇವರಿಬ್ಬರು ಮೊದಲಿಂದಲೂ ಕೂಡ ಇವರ ಟಾರ್ಗೆಟ್ ಆಗಿದ್ರು, ಈಗಲೂ ಕೂಡ ಅವರೇ ಟಾರ್ಗೆಟ್ ಆಗಿದ್ದಾರೆ. ಉಚ್ಚಾಟನೆಗೆ ಮೊದಲು, ಉಚ್ಚಾಟನೆಯ ನಂತರ ಎಲ್ಲ ಕಾಲದಲ್ಲೂ ಕೂಡ ಸದ್ಯಕ್ಕೆ ಅವರ ವಿರೋಧಿಗಳು ಯಾರಾದರೂ ಇದ್ದಾರೆ ಅಂತ ಹೇಳಿದರೆ ರಾಜಕೀಯವಾಗಿ ಅವ್ರಿಗೆ ನಂಬರ್ ಒನ್ ವಿರೋಧಿ ಇರುವಂಥದ್ದು ಯಡಿಯೂರಪ್ಪ, ನಂಬರ್ ಟು ವಿಜಯೇಂದ್ರ. ಇದರಲ್ಲಿ ಯಾವುದೇ ರೀತಿಯಂಥ ಅನುಮಾನ ಇಲ್ಲ. ಅದು ಯತ್ನಾಳ್ರ ಮಾತುಗಳಲ್ಲಿ ಧ್ವನಿತವಾಗ್ತಾ ಇದೆ. ಇನ್ನು ಯತ್ನಾಳ ಹಾಗಾದರೆ ಏನು ಮಾಡ್ತಾರೆ, ಅವರ ನಡೆ ಏನು ಅನ್ನುವಂತಹ ಅಂಶವನ್ನು ನೋಡ್ತಾ ಹೋದಾಗ ಒಂದಿಷ್ಟು ಕುತೂಹಲಕಾರಿಯಾಗಿರುವಂತಹ ಅಂಶಗಳು ಮತ್ತು ಅವರ ಮಾತನ್ನು ಕೂಡ ಬಹಳ ಗಂಭೀರವಾಗಿ ನಾವು ತೆಗೆದುಕೊಳ್ಬೇಕಾಗತ್ತೆ. ಯಾಕೆಂದರೆ ಅವರು ಮುಂದೆ ಏನು ಮಾಡಬಲ್ಲರು? ಬಿ ಜೆ ಪಿಯಿಂದ ಉಚ್ಚಾಟನೆ ಆಗಿರುವಂತಹ ಯತ್ನಾಳ್ ನಡೆ ಯಾವ ಕಡೆ, ಎಲ್ಲಿಗೆ ಹೋಗ್ತಾರೆ ಅವರು? ಯಾಕಂದರೆ ಹಿಂದೆ ಕಾಂಗ್ರೆಸ್ನಿಂದ ಉಚ್ಚಾಟಿತರಾಗಿದ್ದಂತಹ ಶಾಸಕರು ಉಚ್ಚಾಟನೆ ಅವಧಿ ಏನು ಶಾಸಕರ ಅವಧಿ, ಆ ವಿಧಾನಸಭೆಯ ಅವಧಿ ಮುಕ್ತಾಯ ಆಗ್ತಿದೆ ಅಂದರೆ ಬಿಜೆಪಿ ಸೇರ್ಪಡೆ ಆಗಿರುವಂಥ ಉದಾಹರಣೆಗಳಿದ್ದಾವೆ. ಅಥವಾ ನಡುವೆ ಇನ್ನೊಂದು ಪಕ್ಷಕ್ಕೆ ಸೇರ್ಪಡೆಯಾಗಿ ನಂತರ ಎಲೆಕ್ಷನ್ನ ಎದುರಿಸ್ತಕ್ಕಂತಹ ಅವಕಾಶಗಳಿರ್ತವೆ. ಯತ್ನಾಳ್ರ ಕತೆ ಏನು? ಬಿಜೆಪಿಗೆ ವಾಪಸ್ ಬರ್ತಾರಾ, ಕಾಂಗ್ರೆಸ್ ಸೇರ್ತಾರಾ, ಹೊಸ ಪಕ್ಷ ಕಟ್ತಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಕಾಂಗ್ರೆಸ್ಗೆ ಸೇರ್ತಾರೆ ಅನ್ನೋದಕ್ಕೆ ಅವರು ಒಂದಿಷ್ಟು ಜನ ನಾಯಕರುಗಳನ್ನು ಭೇಟಿಯಾಗಿರುವಂಥದ್ದು ಕೂಡ ಈ ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳ್ಕೊಂಡು ಯತ್ನಾಳ್ ಅವರು ಹೇಳ್ತಾ ಇದ್ರು ಕೂಡ ಏಕಾಏಕಿ ಉದ್ಭವ ಮೂರ್ತಿಯಾಗಿ ಪಟ್ಟದ ಮೇಲೆ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮುಖ್ಯಮಂತ್ರಿ ಆಗೋದಕ್ಕೆ ಹಾಗಾದ್ರೆ ಏನು ಮಾಡಬೇಕು ಅವರು? ಯಾವ ಸ್ವರೂಪದಲ್ಲಿ ಅವರು ಮುಖ್ಯಮಂತ್ರಿ ಆಗುವಂತಹ ಒಂದು ದಾಳವನ್ನು ಉರುಳಿಸೋದಕ್ಕೆ ಇವತ್ತು ಯತ್ನಾಳರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ಕೂಡ ಗಮನಿಸಬೇಕು. ವಿಜಯದಶಮಿ ಹೊತ್ತಿಗೆ ಹೊಸ ಪಕ್ಷ ಕಟ್ಟುವಂತಹ ಸೂಚನೆಯನ್ನು ಆಲ್ರೆಡಿ ಯತ್ನಾಳರು ಕೊಟ್ಟಿದ್ದಾರೆ. ಸೊ ಯುಗಾದಿಯ ಸಂದರ್ಭದಲ್ಲಿನೇ ದೀಪಾವಳಿಯ ಅನೌನ್ಸ್ಮೆಂಟನ್ನು ಅಥವಾ ಏನು ದಸರಾದ ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ದಸರಾದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಅವರು ಯುಗಾದಿಯ ದಿವಸಕ್ಕೇ ಹೇಳಿದ್ದಾರೆ. ಹೀಗಾಗಿ ಅವರು ವಿಜಯದಶಮಿ ದಿವಸ ತಾನು ಹೊಸ ಪಕ್ಷವನ್ನು ಕಟ್ತೀನಿ ಅಂತ ಹೇಳಿ ಹೊರಟಿದ್ದಾರೆ. ಯಡಿಯೂರಪ್ಪ ವಿಜಯೇಂದ್ರ ಕುಟುಂಬ ರಾಜಕಾರಣವೇ ಇಲ್ಲಿ ಟಾರ್ಗೆಟ್. ಇವರಿಬ್ಬರನ್ನ ಟಾರ್ಗೆಟ್ ಮಾಡುವಂಥದ್ದೇ ಯತ್ನಾಳ್ರ ರಾಜಕೀಯದ ಬಹಳ ದೊಡ್ಡದಾದಂಥ ಅಜೆಂಡಾ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಈ ಕಾರಣಕ್ಕಾಗಿ ಅವರು ಮುಂದೆ ಏನು ಮಾಡ್ತಾರೆ, ಅವರ ನಡೆ ಏನು ಅನ್ನುವಂಥದ್ದು ಕೂಡ ಕುತೂಹಲವನ್ನು ಕೆರಳಿಸಿರುವಂಥದ್ದು. ವಿಶೇಷವಾಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಅವರು ತಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಇದರ ನಡುವೆನೇ ಇರುವಂಥದ್ದು ಕಾಂಗ್ರೆಸ್ಗೆ ಯತ್ನಾಳ್ ಹೋಗೋದಿಲ್ಲ ಅನ್ನುವಂಥದ್ದು. ಯಾಕಂದರೆ ಯತ್ನಾಳ್ ಕಾಂಗ್ರೆಸ್ ಸೇರ್ಪಡೆ ಸಾಧ್ಯತೆಯನ್ನು ಈಗಾಗಲೇ ಕಾಂಗ್ರೆಸ್ ನಾಯಕರೇ ತಳ್ಳಿ ಹಾಕ್ತಾ ಇದ್ದಾರೆ. ಮೊದಲಿಗೆ ಒಂದು ಒಂದು ಕೆಲವು ನಾಯಕರುಗಳು ಅವರು ತತ್ವ ಸಿದ್ಧಾಂತ ಒಪ್ಪಿಕೊಂಡು ಬಂದರೆ ಸ್ವಾಗತ, ಅವರು ಬರೋದಿದ್ರೆ ಹೈಕಮಾಂಡ್ನವರು ಪರಿಶೀಲನೆ ಮಾಡಬೇಕು ಈ ಧ್ವನಿಯಲ್ಲಿ ಮಾತನಾಡ್ತಾ ಇದ್ದಂಥವ್ರು ಈಗ ಕುಲ್ಲಂ ಕುಲ್ಲ ಹೇಳ್ತಾ ಇದ್ದಾರೆ, ಇಲ್ಲ ಇಲ್ಲ ಅವರು ನಮ್ಮ ಪಕ್ಷಕ್ಕೆ ಬರುವಂಥವ್ರಲ್ಲ, ಯಾಕಂದ್ರೆ ಯತ್ನಾಳ್ರ ಸಿದ್ಧಾಂತವನ್ನು ಮುಂದಿಟ್ಟುಕೊಂಡು ಸೇರ್ಪಡೆ ಅಸಾಧ್ಯ ಅಂತೇಳಿ ಸಚಿವರೇ ಭವಿಷ್ಯ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರು ನಮ್ಮ ಪಕ್ಷಕ್ಕೆ ಬರೋರಲ್ಲ. ಯತ್ನಾಳ್ ಮಾತುಗಳ ಕಾರಣದಿಂದಲೇ ಕಾಂಗ್ರೆಸ್ಗೆ ಸೆಳೆಯುವಂತಹ ಪ್ರಯತ್ನವೂ ಕೂಡ ಇಲ್ಲ. ಯಾಕಂದ್ರೆ ಮುಸಲ್ಮಾನರ ವಿಚಾರವಾಗಿ ಯತ್ನಾಳರು ಯಾವ ಸ್ವರೂಪದಲ್ಲಿ ಬಹಿರಂಗವಾದಂಥ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದಾರೆ ಅನ್ನೋಂಥದ್ದು ಇಡೀ ಜಗತ್ತಿಗೆ ಗೊತ್ತಿದೆ. ಹೀಗಿರುವಾಗ ಯತ್ನಾಳ್ರನ್ನ ಕರೆಸಿ ತಮ್ಮ ಪಕ್ಕದಲ್ಲಿ ಕೂರಿಸ್ಕೊಳ್ಳುವಂಥದ್ದು ಕಾಂಗ್ರೆಸ್ ನಾಯಕರುಗಳಿಗೆ ಅಷ್ಟು ಸುಲಭದ ವಿಚಾರ ಅಲ್ಲ. ಉಚ್ಚಾಟಿತ ಬಿಜೆಪಿ ಶಾಸಕನನ್ನು ಸೆಳೆಯೋದಕ್ಕೆ ಆಸಕ್ತಿಯನ್ನ ಕೈ ನಾಯಕರು ತೋರ್ತಾ ಇಲ್ಲ. ಇದೇ ಕಾರಣಕ್ಕಾಗಿ ಅವರು ಒಬ್ಬ ಸರ್ವೇ ಸಾಮಾನ್ಯ, ಸಹಜವಾಗಿಯೇ ಅವರೊಬ್ಬ ಬಲಿಷ್ಠ ನಾಯಕನ, ಅದರಲ್ಲಿ ಯಾವ ಅನುಮಾನ ಇಲ್ಲ ಯತ್ನಾಳ್ರು. ಆದರೆ ಅವರನ್ನ ಕರ್ಕೊಂಡು ಬರ್ತಕ್ಕಂತಹ ಸಾಹಸಕ್ಕೆ ಕಾಂಗ್ರೆಸ್ನವರು ಹೋಗುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈಗಾಗಲೇ ಎಂ ಬಿ ಪಾಟೀಲ್ ಹಾಗೂ ದಿನೇಶ್ ಗುಂಡೂರಾವ್ ಅವರು ಅತ್ಯಂತ ಸ್ಪಷ್ಟ ಮಾತುಗಳನ್ನು ಹೇಳಿದ್ದಾರೆ. ಯಾಕಂದರೆ ಇಲ್ಲಿ ಎಂ ಬಿ ಪಾಟೀಲರು ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಆಗಿದ್ದುಕೊಂಡೇ ಅವರು ಹೇಳಿದ್ದಾರೆ, ತಮ್ಮದೇ ಜಿಲ್ಲೆಯ ಇನ್ನೊಬ್ಬ ನಾಯಕನ ವಿಚಾರದಲ್ಲಿ ತನ್ನ ಅಭಿಪ್ರಾಯ ಏನು, ತನ್ನ ಪಕ್ಷದ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಹಾಗೆ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾತನಾಡಿದ್ದಾರೆ.
ಸರ್, ನಾನು ಹೇಳಿದೆನಲ್ಲ, ಅವ್ರು ಅರ್ಜಿ ಹಾಕಿಲ್ಲ. ಅರ್ಜಿ ಹಾಕ್ಲಾರ್ದೆ ನಾನು ಮಾತಾಡೋದು ಸೂಕ್ತ ಅಲ್ಲ. ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದವ್ರು ಭಾಳ ಕಷ್ಟ ಇದೆ. ಯಾಕಂದರೆ ಅವರು ಒಂದು ಸಮುದಾಯವನ್ನು, ಒಂದು ಧರ್ಮದ ಜನರನ್ನ ಬೇಕಾಬಿಟ್ಟಿ ಇವತ್ತು ದಿವಸ ಅಪಮಾನ ಮಾಡಿದ್ದಾರೆ, ಅಸಹ್ಯ ಮಾಡಿದ್ದಾರೆ, ಕೀಳಾಗಿ ಮಾತಾಡಿದ್ದಾರೆ. ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ, ಹಾಕಿದ್ರು ಕೂಡ ಭಾಳ ಕಷ್ಟ ಇದೆ.
ಆದ್ರೆ ಅವ್ರಿಗೆ ಅನಿವಾರ್ಯ ಇರ್ಬೋದು, ಯತ್ನಾಳ್ ಅವ್ರಿಗೆ ಅನಿವಾರ್ಯ ಇರ್ಬೋದು ಈಗ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ ಕಡೆ ಬರೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅವರು ನಮ್ಮ ಒಂದು ಸಿದ್ಧಾಂತಕ್ಕೇನೆ ತದ್ವಿರುದ್ಧವಾಗಿ ಇರುವಂತದ್ದು. ಜನತಾದಳಕ್ಕೆ ಹೋದ್ರೆ ಬಹುಶಃ ಅವರು ಅದ್ರ ಬಗ್ಗೆ ಏನು ಆಲೋಚನೆ ಮಾಡಿದ್ರಲ್ಲೋ ಗೊತ್ತಿಲ್ಲ. ಅದಕ್ಕೆ ಅವರ ಒಂದು ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೋಸ್ಕರ ಯತ್ನಾಳ್ ಮಾಡ್ತಾ ಇರ್ಬೋದು. ಆದ್ರೆ ಅದು ಯಶಸ್ಸು ಸಿಗತ್ತೆ ಅಂತ ನನಗಂತೂ.
ಹೀಗೆ ಕಾಂಗ್ರೆಸ್ನ ಸಚಿವರುಗಳು ಖುಲ್ಲಂ ಖುಲ್ಲ ಹೇಳ್ತಿದ್ದಾರೆ, ಅವರು ನಮ್ಮ ಕಡೆಗೆ ಬರೋರಲ್ಲ ಅಥವಾ ನಾವು ಅವ್ರನ್ನ ಸೇರಿಸ್ಕೊಳ್ಳೋದಕ್ಕೆ ಉತ್ಸಾಹ ನಮ್ಮಲ್ಲಿ ಇಲ್ಲ ಅಂತೇಳಿ. ಅವರ ಸಿದ್ಧಾಂತ ಬೇರೆ, ನಮ್ಮದು ಬೇರೆ. ಅವರು ಅರ್ಜಿ ಹಾಕಿದ್ರು ಕೂಡ ಅವರು ಸೇರ್ಕೊಳ್ಳೋದು ಕಷ್ಟ ಅಂತೇಳಿ ಹೇಳ್ತಾರೆ. ಹಾಗೆ ಯತ್ನಾಳ್ರು ಏನು ಮಾಡ್ತಾರೆ? ಯತ್ನಾಳ್ ನಡೆ ನಿಜಕ್ಕೂ ಕೂಡ ನಿಗೂಢವಾಗಿದೆ. ಇದರ ನಡುವೆ ಕೊಪ್ಪಳದ ಗವಿಮಠಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಇವತ್ತು ಭೇಟಿ ಕೊಟ್ಟಿದ್ದಾರೆ. ಕೊಪ್ಪಳದ ಗವಿಮಠಕ್ಕೆ ಹೋಗಿ ಸ್ವಾಮಿಯವರ ಆಶೀರ್ವಾದವನ್ನು ಮತ್ತು ಗದ್ದುಗೆಯ ದರ್ಶನವನ್ನು ಪಡ್ಕೊಂಡು ಬಂದಿದ್ದಾರೆ. ಸಿದ್ದೇಶ್ವರ ಸ್ವಾಮಿಗಳ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಅವರು ಆಹ್ವಾನವನ್ನು ಕೊಡುವಂತಹ ಕಾರಣಕ್ಕಾಗಿ ಕೂಡ ಹೋಗಿದ್ರು. ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆಯನ್ನು ಬೆಂಬಲಿಗರು ಹಾಕಿದ್ದಾರೆ. ಬೆಂಬಲಿಗರಿಗೇನು ಯಾರು ಅವರವರ ನಾಯಕರುಗಳಿದ್ರೆ ಘೋಷಣೆ ಕೂಗುವಂಥದ್ದು ಆಯಿತು, ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ಬಿಡೋದು. ಆ ರೀತಿಯಾಗಿ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಯಾರೇ ಗ ಅಭಿಮಾನಿಗಳು ಘೋಷಣೆ ಕೂಗಿದ ತಕ್ಷಣ ಅವರೇ ಮುಂದಿನ ಮುಖ್ಯಮಂತ್ರಿ ಆಗೋಗ್ಬಿಡ್ತಾ ಇದ್ದಾರೆ ಅಲ್ಲ. ಈ ಜನ್ಮ ಅಥವಾ ಮುಂದಿನ ಜನ್ಮದಲ್ಲೂ ಕೂಡ ಕಾಂಗ್ರೆಸ್ ಸೇರುವುದಿಲ್ಲ ಅಂತ ಬಸನಗೌಡ ಪಾಟೀಲ್ ಯತ್ನಾಳರು ತಮ್ಮ ಜನ್ಮ ರಹಸ್ಯವನ್ನು ಹೇಳಿದ್ದಾರೆ. ಈ ಜನ್ಮದಲ್ಲೂ ಇಲ್ಲ, ಮುಂದಿನ ಜನ್ಮದಲ್ಲೂ ಇಲ್ಲ. ಹಾಗಾಗಿ ಅವರ ಜನ್ಮಗಳಲ್ಲಿ ಕಾಂಗ್ರೆಸ್ ಕಡೆ ಹೋಗುವಂಥ ಲಕ್ಷಣಗಳು ಇಲ್ಲ. ಕಾಂಗ್ರೆಸ್ ಮುಸ್ಲಿಮರ ಪಕ್ಷ, ನಮಗೆ ಅದು ಸರಿ ಹೊಂದುವುದಿಲ್ಲ ಅಂತ ತಿಳ್ಕೊಂಡು ಸ್ಪಷ್ಟ ಮಾತುಗಳಲ್ಲಿ ಯತ್ನಾಳರು ಹೇಳಿದ್ದಾರೆ. ತನ್ನನ್ನು ಬಿಜೆಪಿ ಉಚ್ಚಾಟನೆ ಮಾಡಿದ್ರು ಕಾಂಗ್ರೆಸ್ನ ಮನೆ ಬಾಗಿಲಿಗೆ ಹೋಗುವಂತಹ ವ್ಯಕ್ತಿ ತಾನಲ್ಲ ಅನ್ನುವಂಥದ್ದು ಯತ್ನಾಳರ ಸ್ಪಷ್ಟ ನಿಲುವು. ಅಷ್ಟರ ಮಟ್ಟಿಗೆ ಅವರನ್ನ, ಅವರ ಸಿದ್ಧಾಂತವನ್ನ, ಅವರ ನಿಲುವನ್ನ ನಾವು ನಂಬಬಹುದು. ಕಾಂಗ್ರೆಸ್ ಸೇರ್ತಾ ಇದ್ದೇನೆ ಅನ್ನೋದೆಲ್ಲ ಊಹಾಪೋಹ. ಇದನ್ನು ಕೂಡ ಯತ್ನಾಳರು ಒನ್ಸ್ ಅಗೇನ್ ಕಟ್ಟಿರುವಂಥದ್ದು ವಿಜೇಂದ್ರ ಕಡೆಗೆ. ಬಿಜೆಪಿ ಕೂಡ ಹಿಂದೂಗಳ ಪರ ಇಲ್ಲ, ಬದಲಾಗಿ ಅಪ್ಪ ಮಗನ ಕೈಯಲ್ಲಿದೆ. ಬಿಜೆಪಿಯವರು ಕೂಡ ಏನು ಬಹಳ ಹಿಂದೂ ಪರವಾಗಿದ್ದಾರೆ ಅಂತೇಳಿ ಅಲ್ಲ, ಕಾಂಗ್ರೆಸ್ ಮುಸಲ್ಮಾನರ ಪರವಾಗಿದೆ ಅಂತ ಹೇಳ್ತಾನೆ. ಬಿಜೆಪಿನೂ ಬಹಳ ಹಿಂದೂಗಳ ಪರವಾಗಿಲ್ಲ, ಅದು ಅಪ್ಪ ಅಮ್ಮನ ಕೈಯಲ್ಲಿ, ಅಪ್ಪ ಮಗನ ಕೈಯಲ್ಲಿದೆ. ಇನ್ನು ಪೋಕ್ಸೋ ಕೇಸ್ ಯಡಿಯೂರಪ್ಪ ಮತ್ತು ಲೂಟಿಕೋರ ವಿಜೇಂದ್ರದಿಂದಲೇ ಆಪತ್ತು ಎದುರಾಗಿದೆ. ಯಾವುದಕ್ಕೆ? ಬಿಜೆಪಿಗೂ ಆಪತ್ತು ಎದುರಾಗಿದೆ, ರಾಜ್ಯಕ್ಕೂ ಆಪತ್ತು ಎದುರಾಗಿದೆ ಅನ್ನೋಂಥದ್ದನ್ನ ಯತ್ನಾಳ್ರು ಹೇಳ್ತಾ ಇರುವಂಥದ್ದು. ಕಾಂಗ್ರೆಸ್ ಮಹಾನಾಯಕ ಬಿಜೆಪಿಯ ಮಹಾಕಳ್ಳನಿಂದಲೇ ರಾಜ್ಯಕ್ಕೆ ಆಪತ್ತು. ಹಾಗಾಗಿ ಆ ಮಹಾನಾಯಕರಲ್ಲಿಗೂ ಹೋಗೋದಿಲ್ಲ, ಮಹಾಕಳ್ಳ ಇರೋಲ್ಲೂ ಕೂಡ ಇರೋದಿಲ್ಲ ಅನ್ನೋದನ್ನ ಯತ್ನಾಳ್ರು ಹೇಳಿದರೆ, ಯತ್ನಾಳ್ರ ಇವತ್ತಿನ ವಾಗ್ಬಾಣಗಳ ವೈಖರಿ ಹೇಗಿತ್ತು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ಸಂತರು ಈ ಜನ್ಮದಾಗ ಹೋಗುದಿಲ್ಲ, ಮುಂದಿನ ಜನ್ಮದಾಗ ಹೋಗುದಿಲ್ಲ. ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ, ಅದು ಬಿಜೆ ಹಿಂದೂಗಳ ಪಕ್ಷ. ಯಾರೋ ಅಪಪ್ರಚಾರ ಸಹಜ ಐತಿ. ವಿಜಯೇಂದ್ರನ ಟೀಮು ಅವ್ರದ್ದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳಿದಾವೆ. ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕೋದು, ನಕಲಿ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡೋದು. ಯಾಕಂದ್ರೆ ಭಾಳ ಶ್ರೀಮಂತರದವರು. ವಿಜಯೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ತನಿಖೆ ಮಾಡೋ ಅಧಿಕಾರಿಗಳು ಅದಾರ. ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರನ ಪಾ ಕೈ ಇದೆ.
ಎಲ್ಲಿಂದ್ರು ಮುಂದೆ ಅವ್ರು ಡಬ್ಬಂದೆ.
ಯಾಕೆ ಕೈ ಇದೆ ಅಂದರೆ, ಏನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಗೆ ಸಾಧ್ಯ ಆಗಲಿಲ್ಲ. ಅವನು ಪಾಪ ಅದೊಂದು ಇದರಲ್ಲಿ ಸಿ ಡಿ ಸ್ಕ್ಯಾನ್ದಲ್ಲಿ ಸೇರಿಸಿ ಇವತ್ತು ಜೀವನ ಹಾಳು ಮಾಡೋದಂತ ವಿಜೇಂದ್ರ. ಇವತ್ತು ರಾಜಣ್ಣವ್ರ ಮೇಲೂ ಅದೇ ಪ್ರಯೋಗ ನಡೀತಾ ಇದೆ.
ಮತ್ತೆ ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ ಬಿಜೆಪಿಯಲ್ಲಿ.
ಕಾಂಗ್ರೆಸ್ ಮಹಾನಾಯಕ, ಬಿಜೆಪಿ ಮಹಾಕಳ್ಳ, ಇಬ್ರು ಕೂಡ.
ಹೀಗೆ ತಮ್ಮದೇ ಆದಂತಹ ಶೈಲಿಯಲ್ಲಿ ಇವತ್ತು ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದರ ನಡುವೆ ಅವರ ಪರವಾಗಿ ಅವರ ಬೆಂಬಲಿಗರು ನಿಂತಿದ್ದಾರೆ. ಸುಮಾರು ನೂರ ಎಪ್ಪತ್ನಾಲ್ಕು ಮಂದಿ ವಿವಿಧ ಹುದ್ದೆಗಳಿಗೆ ಈಗಾಗಲೇ ರಾಜೀನಾಮೆಯನ್ನು ಬೇರೆ ಕೊಟ್ಟಿದ್ದಾರೆ. ಯತ್ನಾಳ್ ಹೊಸ ಪಕ್ಷ ಕಟ್ಟುತ್ತಾರೆ ಅನ್ನುವಂಥದ್ದು ಬೆಂಬಲಿಗರ ಬಹಳ ಬಲವಾದಂತಹ ನಂಬಿಕೆ. ಯಾಕೆಂದರೆ ಯತ್ನಾಳ್ರ ಹಿಂದೆ ಎರಡ್ ಸಾವಿರದ ಒಂಬತ್ತು ಅಥವಾ ಎರಡ್ ಸಾವಿರದ ಹದಿನಾರರಲ್ಲಿ ಉಚ್ಚಾಟನೆಗೊಂಡಂತಹ ಪರಿಸ್ಥಿತಿ ಇವತ್ತಿಲ್ಲ. ಯತ್ನಾಳ್ರು ಸಾಕಷ್ಟು ವಿಚಾರಗಳಲ್ಲಿ ಬಲಾಢ್ಯರಾಗಿದ್ದಾರೆ. ಕಳೆದ ಆರು ಏಳು ವರ್ಷಗಳ ಅವಧಿಯಲ್ಲಿ, ಸುಮಾರು ಒಂಬತ್ತು ವರ್ಷಗಳ ಅವಧಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈಗಾಗಲೇ ಯತ್ನಾಳ್ ಪರವಾಗಿ ದೊಡ್ಡ ಕ್ಯಾಂಪೇನನ್ನು ಶುರು ಮಾಡಿದ್ದಾರೆ ಅವರ ಬೆಂಬಲಿಗರು. ಮತ್ತು ವಿಶೇಷವಾಗಿ ಯಡಿಯೂರಪ್ಪ ವಿಜಯೇಂದ್ರಗೆ ಸಡ್ಡು ಹೊಡೆಯೋದಕ್ಕೆ ಅಭಿಪ್ರಾಯ ಸಂಗ್ರಹಿಸ್ತಾ ಇದ್ದಾರೆ. ಏನು ಮಾಡಬೇಕು ಯತ್ನಾಳ್ರನ್ನ ಮುಂದೆ ಅಂತ ಹೇಳಿ. ಯಡಿಯೂರಪ್ಪ ವಿಜಯೇಂದ್ರ ಇಲ್ಲದಿದ್ದರೆ ಮಾತ್ರ ಮತ್ತೆ ಬಿ ಜೆ ಪಿಗೆ ವಾಪಸ್, ಅಂದರೆ ಇವರು ಒಂದು ವೇಳೆ ವಾಪಸ್ ಬಿ ಜೆ ಪಿ ಬರಬೇಕಂದ್ರೆ ಇವರಿಬ್ಬರು, ಅಂದರೆ ಎರಡು ಡೋರನ್ನು ಫಿಕ್ಸ್ ಮಾಡಬೇಕು ಬಿ ಜೆ ಪಿ ಅನ್ನುವಂತಹ ಮನೆಗೆ. ಒಂದು ಡೋರಲ್ಲಿ ಯತ್ನಾಳ್ರು ಒಳಗಡೆ ಬರ್ತಾರೆ, ಇನ್ನೊಂದು ಡೋರಲ್ಲಿ ಯಡಿಯೂರಪ್ಪ ಮತ್ತು ಅವರ ಮಗ ಹೊರಗಡೆ ಹೋಗ್ತಾರೆ. ಇದು ಸದ್ಯದ ಷರತ್ತು. ಚೆನ್ನಮ್ಮ ರಾಯಣ್ಣ ಅಂಬೇಡ್ಕರ್ ಹೆಸರಿನಲ್ಲಿ ಹಿಂದೂ ಪಕ್ಷದ ಸ್ಥಾಪನೆ. ಚೆನ್ನಮ್ಮ ರಾಯಣ್ಣ ಅಂಬೇಡ್ಕರ್ ಹೆಸರಿನಲ್ಲಿ ಹಿಂದೂ ಪಕ್ಷವನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು. ದೊಡ್ಡ ದೊಡ್ಡವರ ಹೆಸರುಗಳನ್ನು ಇಟ್ಟಾಗ ಸಹಜವಾಗಿ ಜನರನ್ನು ಸೆಳೆಯೋದಕ್ಕೆ ಸುಲಭ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರ ಇದು. ರಾಜ್ಯ ಸುತ್ತುತ್ತೇನೆ, ಜನಾಭಿಪ್ರಾಯ ಸಂಗ್ರಹಿಸ್ತೇನೆ ಅಂತ ಹೇಳಿ ಯತ್ನಾಳ್ರು ಹೇಳ್ಕೊಂಡಿದ್ದಾರೆ. ರಾಜ್ಯ ಸುತ್ತುತ್ತೀನಿ, ಜನಾಭಿಪ್ರಾಯ ಸಂಗ್ರಹಿಸ್ತೀನಿ ಅಂತ ಹೇಳ್ಕೊಂಡು. ಹಾಗಾದರೆ ಏನು ಇವರ ಪ್ಲ್ಯಾನು ಅನ್ನೋದನ್ನು ಅವರ ಮಾತುಗಳಲ್ಲಿ ನಿಮಗೆ ತೋರಿಸ್ತೀನಿ.
ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲುವಾಗಿ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲುವಾಗಿ ಕೆಲಸ ಮಾಡೋದು. ಅದ್ರಾಗ ಚೆನ್ನಮ್ಮನು ಬರ್ತಾರೆ, ರಾಯಣ್ಣನು ಬರ್ತಾನೆ, ವಾಲ್ಮೀಕಿನೂ ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿ ಜೆ ಪಿ ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ.
ಹೀಗೆ ರಾಜ್ಯ ಸುತ್ತುವ ತೀರ್ಮಾನಕ್ಕೆ ಸದ್ಯಕ್ಕೆ ಯತ್ನಾಳ್ರು ಬಂದಿದ್ದಾರೆ. ಒಳ್ಳೆಯದು, ಒಳ್ಳೆಯ ಅನುಭವವನ್ನು ಅವರು ಈ ಸಂದರ್ಭದಲ್ಲಿ ಪಡ್ಕೊಳ್ಳುವಂಥದಕ್ಕೆ ಅವಕಾಶ ಇದ್ದೇ ಇದೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ರು ಹೊಸ ಪಕ್ಷ ಕಟ್ಟೋದು ಸುಲಭನಾ ಅಂತ ಹೇಳುವಂಥದ್ದು ನೋಡಬೇಕು. ಎರಡು ಸಾವಿರದ ಇಪ್ಪತ್ತೈದು ಬಿ ಜೆ ಪಿದವರು ಉಚ್ಚಾಟನೆ ಕೊಟ್ಟಿದ್ದಾರೆ, ಈಗಾಗಲೇ ಪಕ್ಷದಿಂದ ಹೊರಬಿದ್ದಿದ್ದಾರೆ ಅವರು. ಎರಡು ಸಾವಿರದ ಇಪ್ಪತ್ತೈದರ ವಿಜಯದಶಮಿಗೆ ಹೊಸ ಪಕ್ಷವನ್ನು ಸ್ಥಾಪನೆ ಮಾಡ್ತೀನಿ ಅಂತೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಸುಮಾರು ಏನು ಮಾರ್ಚ್ ತಿಂಗಳಿನಿಂದ ಮುಂದಿನ ಅಕ್ಟೋಬರ್ ತನಕ ಅವರಿಗೆ ಅವಕಾಶಗಳು ಇರುವಂಥದ್ದು. ಬಿ ಎಸ್ ಯಡಿಯೂರಪ್ಪ ಅವರು ಕೂಡ ಇದೇ ಸಾಹಸವನ್ನು ಹಿಂದೆ ಮಾಡಿದ್ದಾರೆ. ಹನ್ನೆರಡರಲ್ಲಿ ಅವರು ಕೆ ಜೆ ಪಿ ಅನ್ನುವಂತಹ ಪಕ್ಷವನ್ನು ಸ್ಥಾಪನೆ ಮಾಡಿಕೊಂಡ್ರು, ಕರ್ನಾಟಕ ಜನತಾ ಪಾರ್ಟಿ ಅಂತೇಳಿ ಬಿ ಜೆ ಪಿಯ ಎದುರುಗಡೆ ಕೆ ಜೆ ಪಿ ಮಾಡ್ಕೊಂಡಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿಯಲ್ಲಿ ಅವರ ಕೆ ಜೆ ಪಿ ವಿಲೀನ ಆಗೋಯ್ತು. ಹಾಗಾಗಿ ಕೆ ಜೆ ಪಿಯ ಜೆಂಡ ಇಳಿದೋಯ್ತು. ಎರಡು ಸಾವಿರದ ಹದಿಮೂರರಲ್ಲಿ ಬಿ ಎಸ್ ಆರ್ ಕಾಂಗ್ರೆಸ್ ಅನ್ನುವಂಥದ್ದನ್ನು ಸ್ಥಾಪನೆ ಮಾಡಿಕೊಂಡ್ರು. ಸ್ವಾಭಿಮಾನಿ ಶ್ರೀರಾಮುಲು ಅಂತ ಹೇಳ್ಕೊಂಡು ಅವತ್ತು ಅವರು ಬಳ್ಳಾರಿಯಿಂದ ಬೆಂಗಳೂರು ತನಕ ಪಾದಯಾತ್ರೆ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರೂ ಕೂಡ ಅದೇ ಕತೆ ಆಗುತ್ತೆ, B S R B J P ಜೊತೆಗೆ ವಿಲೀನ ಆಗುತ್ತೆ. ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ ಬಿ ಜೆ ಪಿಯ ಘಟಾನುಘಟಿ ನಾಯಕರುಗಳಾಗಿರುವಂಥವ್ರು ಅಥವಾ ಇದ್ದಂಥವ್ರು ಹೇಗೆಲ್ಲ ಪಕ್ಷ ಕಟ್ಟಿದ್ದಾರೆ ಅಂತೇಳಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಕೆ ಆರ್ ಪಿ ಪಿ ಅನ್ನೋದನ್ನು ಗಾಲಿ ಜನಾರ್ದನ್ ರೆಡ್ಡಿಯವರು ಕಟ್ಟಿ ಗಾಲಿ ಕಟ್ಕೊಂಡು ಓಡಾಡ್ದವರ ರೀತಿಯಲ್ಲಿ ರಾಜ್ಯ ಸುತ್ತುವಂತಹ ಪ್ರಯತ್ನವನ್ನೆಲ್ಲ ಮಾಡಿದರು. ಭಾಳ ಬಹಳ ದೊಡ್ಡದಾದಂತಹ ಭರವಸೆಗಳನ್ನು ಕೊಟ್ಟಿದ್ರು ಅವರು. ಯಾವುದೇ ಕಾರಣಕ್ಕೂ ಬಿ ಜೆ ಪಿಗೆ ಸೇರುವುದಿಲ್ಲ ಅಂತ ಬೇರೆ ಒಂದು ಮಾತುಗಳನ್ನು ಹೇಳ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿ ಜೆ ಪಿ ಜೊತೆಗೆ ಕೆ ಆರ್ ಪಿ ಪಿ ಕೂಡ ವಿಲೀನ ಆಗಿದೆ. ಹೀಗಾಗಿ ಈಗ ಷರತ್ತುಗಳು, ಕಂಡೀಷನ್ಗಳು ಏನೇನು ಹೇಳ್ಕೋತಾರೋ ಇವೆಲ್ಲ ಕೇಳೋದಕ್ಕೆ ಬಹಳ ಸುಂದರವಾಗಿರ್ತವೆ, ಖುಷಿಯಾಗುತ್ತೆ, ಕಿವಿಗೆ ಒಂದಿಷ್ಟು ಮಾಹಿತಿಗಳು ಹೊರ ಬೀಳ್ತಾ ಸಿಗ್ತಾ ಇರ್ತವೆ. ಆದರೆ ಅದನ್ನೇ ನಂಬೋದಕ್ಕೆ ಆಗೋದಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನು ಕುತೂಹಲದಿಂದ ನೋಡುವಂಥದ್ದಷ್ಟೇ ನಮ್ಮ ಕೆಲಸ. ಇದಾಗಿತ್ತು ಇವತ್ತಿನ Chaduranga. ನಮಸ್ಕಾರ.